ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆಲ್ಲ, ಸ್ನೇಹಿತರೆ, ರೇಷ್ಮೆನ ಬೇಸಿಗೆ ಕಾಲದಲ್ಲಿ ಬೆಳಿಬೇಕಾದ್ರೆ ಭಾಳ ಕಷ್ಟ. ಒಂದು ಯುದ್ಧನೇ ಮಾಡಿ ಗೆದ್ದಂಗೆ. ಯಾಕೆ ಅಂದರೆ ಸ್ನೇಹಿತರೆ, ರೇಷ್ಮೆ ಬೆಳಿಬೇಕಾದ್ರೆ ಮಿನಿಮಮ್ ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಇರಬೇಕು. ಈಗ ಬಂದ್ಬಿಟ್ಟು ಮೂವತ್ತೇಳು ಡಿಗ್ರಿ, ಮೂವತ್ತೆಂಟು ಡಿಗ್ರಿ, ಒಂದು ಕಡೆಗೆ ನಲ್ವತ್ತು ಡಿಗ್ರಿನೂ ಅದೇ. ಆದ್ದರಿಂದ ರೇಷ್ಮೆ ಬೆಳೆಯೋಕ್ಕೆ ಭಾಳ ಕಷ್ಟ. ಹಿಂದಿನ ಬೆಳೆ ನನ್ನದೇ ಒಂದು ಬೆಳೆ ಏನಾಯಿತು ಅಂದರೆ, ನಾಲ್ಕು ಸೊಪ್ಪು ಐದು ಸೊಪ್ಪು ಗಂಟ ನಾಲ್ಕು ಸೊಪ್ಪು ಗಂಟ ಚೆನ್ನಾಗೇ ಇತ್ತು. ನಾಲ್ಕು ಸೊಪ್ಪಿಂದ ಆಚೆಗೆ ಆಟೋಮೆಟಿಕ್ಕಾಗಿ ಹುಳನೇ ಸೊಪ್ಪು ಮೇಯೋದು ಬಿಟ್ಬಿಡ್ತು. ಬಿಟ್ಬಿಟ್ಟು ಒಳಗೇನು ಹಸಿರು ಮಾಡಿ ಬಿಸಿ ಗಾಳಿಗೆ ಒಳಗಡೆ ನುಗ್ಗಿದಾಗ ಏನಾಯಿತು, ಎಲ್ಲ ಸತ್ತೋಗ್ಬಿಡ್ತು. ಒಳ್ಳೆ ಬೆಳೆ ಇನ್ನೊಂದು ದಿವಸದಲ್ಲಿ ಹಣ್ಣಾಯ್ತಾಯ್ತು. ಅಂಥ ಬೆಳೆ ಏಟಾಗ್ಬಿಟ್ಟು ನೂರು ಮಟ್ಟಿಗೆ ಐವತ್ತಾರು ಕೆ ಜಿ ಆಯಿತು. ಆಕಳಿಗೂಡು ಬಂದ್ಬಿಟ್ಟು ಹತ್ತು ಕೆ ಜಿ ಆಯಿತು. ಕೆ ಜಿ ನಾನ್ನೂರ ಇಪ್ಪತ್ತೆರಡು ರೂಪಾಯಿ ಹೋಯ್ತು ಒಳ್ಳೆ ಗೂಡು. ಆಕಳಿ ಗೂಡು ಬಂದ್ಬಿಟ್ಟು ಕೆ ಜಿ ನೂರ ಇನ್ನೂರ ಅರವತ್ತೆರಡು ರೂಪಾಯಿ ಆಯಿತು ಆಕಳಿಗೂಡು. ಆದ್ದರಿಂದ ರೇಷ್ಮೆ ಬೆಳೆಯುವಂಥ ನನ್ನ ರೈತ ಬಾಂಧವರಿಗೆ ನಾನು ಏನಪ್ಪ ಹೇಳೋದಂದರೆ, ಬೇಸಿಗೆಗಾಲದಲ್ಲಿ ರೇಷ್ಮೆ ಬೆಳೆಯೋದು ಭಾಳ ತುಂಬ ಕಷ್ಟ. ಅದಕ್ಕೋಸ್ಕರ ನೀವು ಏನು ನಿಯಮನ ಪಾಲನೆ ಮಾಡಬೇಕು ಅಂದರೆ ಸ್ನೇಹಿತರೆ, ರೇಷ್ಮೆ ಬೆಳಿಬೇಕಾದ್ರೆ ಇನ್ನೊಂದು ನೀರಿನ ಸಮಸ್ಯೆ ಇರೋದ್ರಿಂದ ತೋಟಗಳಲ್ಲಿ ನೀರಿನ ಭಾಳ ಸಮಸ್ಯೆ, ಸೊಪ್ಪು ಬಾಡ್ಲು ಸೊಪ್ಪು ಇರ್ತದೆ. ಆದ್ದರಿಂದನೇ ರೇಷ್ಮೆ ಬೆಳೆಯೋಕ್ಕೆ ತುಂಬ ಕಷ್ಟ. ಆದ್ದರಿಂದ ನೀವು ಏನು ಕ್ರಮನ ಅನುಸರಿಸ್ಬೇಕಂದ್ರೆ ಸ್ನೇಹಿತರೆ, ಮನೆಗಳಲ್ಲಿ ಮೊದಲಿಗೆ ಮನೆನ ನೀವು ಆದಷ್ಟು ಥಂಡಿ ಮಾಡೋಕ್ಕೆ ನೀವು ಪ್ರಯತ್ನ ಮಾಡಬೇಕು. ಮನೇನ ಕೂಲ್ ಮಾಡಬೇಕು. ರೇಷ್ಮೆ ಹುಳಿಗೆ ಮಿನಿಮಮ್ ಇಪ್ಪತ್ತೆಂಟು ಡಿಗ್ರಿ ಟೆಂಪ್ರೇಚರ್ ಮನೇಲಿ ಇರಬೇಕು. ಆದಾಗ ಮಾತ್ರ ರೇಷ್ಮೆ ಹುಳ ಚೆನ್ನಾಗಾಯ್ತು. ಯಾಕೆ ಅಂದರೆ ರೇಷ್ಮೆ ಹುಳಿನ ಮೈಲಿ ಮೂಳೆ ಇರೋದಿಲ್ಲ, ಅವಕ್ಕೆ ಗಾಳಿಯಿಂದ ಗಾಳಿನೇ ಯಥೇಚ್ಛವಾಗಿ ಬೇಕು, ಒಳ್ಳೆ ಆಮ್ಲಜನಕ ಬೇಕು ಅವಕ್ಕೆ ರೇಷ್ಮೆ ಹುಳಿಗೆ. ನಾವು ನಾಲ್ಕು ಜರದ ಗಂಟ ಸ್ವಲ್ಪ ಕಮ್ಮಿ ಮಿನಿಮಮ್ ಕಮ್ಮಿ ಗಾಳಿ ನಡೀತದೆ. ಅಲ್ಲಿಂದ ಆಚೆಗೆ ಬಿರಿ ಗಾಳಿ ಯಥೇಚ್ಛವಾಗೇ ಬೇಕು. ಆ ಉಸಿರಾಡೋದಂಥ ಗಾಳಿ ಹೊರಗಡೆ ಹೋಯ್ತಾ ಇರಬೇಕು, ಹೊರಗಡೆಯಿಂದ ಒಳಗಡೆ ಮಖಕ್ಕೆ ಆಮ್ಲಜನಕ ಯಥೇಚ್ಛವಾಗಿ ಬರಬೇಕು. ಅದಕ್ಕೋಸ್ಕರನೇ ಇವೆಲ್ಲ ಕ್ರಮನ ಅನುಸರಿಸ್ಬೇಕು. ಅದು ಅಲ್ಲದೆ ಸ್ನೇಹಿತರೆ, ಏನು ಮಾಡಬೇಕು ಅಂದರೆ, ನಾವು ರೇಷ್ಮೆ ಮನೆ ಕೂಲ್ ಆಗಬೇಕಾದ್ರೆ ಮೊದಲಿಗೆ ಮನೆಗಳ ಮೇಲೆ ಗರಿಗಳನ್ನ ಹಾಸ್ಬೇಕು. ಒಳಗಡೆನೂ ಸಹಿತ ಗರಿಗಳನ್ನ ಕಟ್ಟಬೇಕು. ಎಣೆದಿರೋಂಥ ಗರಿಗಳನ್ನ ನಾವು ತೊಲೆಗಳಿದ್ರೆ ತೊಲೆಗಳ ಮೇಲೆಲ್ಲ ಹಾಕಬೇಕು. ಪುನಃ ಹಂಚ್ಗಳಿದ್ರೆ ಹಂಚ್ಗಳಿಗೆಲ್ಲ ಸಿಗಿಸ್ಬೇಕು. ಒಳಗಡೆಗೆ ಬಿಸಿ ಗಾಳಿ ಬರ್ದಂಗೆ ನಾವು ಕಿಟಕಿಗಳ್ತಾವೆಲ್ಲ ಗರಿಗಳನ್ನ ನೇತಾಕಬೇಕು. ಮತ್ತು ಮುಂಭಾಗದಲ್ಲಿ ಸೂರ್ಯನ ಮುಂಭಾಗದಲ್ಲಿ ಗೋಣಿ ಚೀಲಗಳನ್ನ ನೇತಾಕ್ಬಿಟ್ಟು ಅವಕ್ಕೆ ನೀರು ಸಿಂಪರಣೆ ಆಗೋ ಥರ ನಾವು ಡ್ರಿಪ್ ಪೈಪ್ಗಳನ್ನ ಹಾಕಿ ಮೇಲ್ಗಡೆ ಮನೆ ಮೇಲ್ಗಡೆ ಒಂದು ಕಡೆಗೆ ಡ್ರಮ್ ಮಡಗಿ ಅದರಿಂದ ಮುಖಾಂತರ ನೀರು ತೊಟ್ಟಿಕೋ ಥರ ಮಾಡಿದಾಗ ಮನೆಗೆ ಗಾಳಿ ಬೀಸಿದಾಗ ಥಂಡಿರೋ ಗಾಳಿ ಒಳಗಡೆ ಬರೋ ಥರ ಮಾಡಬೇಕು. ಮತ್ತು ನೆಟ್ಗಳು ಕಟ್ಟಬೇಕು. ನಮಗೆ ಬಿಸಿ ಗಾಳಿ ಕಂಟ್ರೋಲ್ ಮಾಡಿ ಥಂಡಿ ಗಾಳಿ ಬರೋ ಥರ ಮನೆಯಿಂದ ದೂರ ಏನಾರ ಗ್ಯಾಪ್ ಜಾಗ ಇದ್ದರೆ ಅಲ್ಲಿ ನೆಟ್ಗಳು ಕಟ್ಟಬೇಕು. ಇವೆಲ್ಲ ಕ್ರಮನ ನೀವು ಅನುಸರಿಸ್ಬೇಕು. ಅದು ಅಲ್ಲದೆ ಆಮೇಲೆ ಮುಂಜಾನೆ ಬೆಳಗಿನ ಜಾವ ಬೇಕಾದ್ರೆ ಡೈಲಿ ನೀವು ಡ್ರಿಪ್ ಪೈಪ್ ಏನಾರ ಇದು ಮೋಟ್ರಿದ್ರೆ ಡೈಲಿ ನಾಲ್ಕರಿಂದ ಎದ್ಮೇಲೆ ಒಂದು ಎಂಟು ದಿನ ದಿನ ಇಪ್ಪತ್ನಾಲ್ಕು ಗಂಟೆ ನೀರು ಹರಿಯೋ ಥರ ಮಾಡಿದಾಗ ಮನೆ ಕೂಲಾಗಿರ್ತದೆ. ನೀವು ಕೂಲ್ ಮಾಡ್ಕೋಬೇಕು. ಸೊಪ್ಪನ್ನು ನೀವು ಬೆವ್ರದಂಗೆ ಮಾಡ್ಕೋಬೇಕು.
ಬಿಸಿ ಗಾಳಿ ಯಾವುದೇ ಕಾರಣಕ್ಕೂ ನೀವು ಮನೆಯಿಂದ ಒಳಗಡೆ ಬರ್ದಂಗೆ ಮಾಡ್ಕೊಂಡಾಗ ಮಾತ್ರ ರೇಷ್ಮೆ ಹುಳ ಚೆನ್ನಾಗಿ ಸೊಪ್ಪು ಮೇಯ್ತದೆ. ಆಮೇಲೆ ಬೆಳಗ್ಗೆ ಹೊತ್ತಿನೇ ನೀವು ಸೊಪ್ಪ ಕುಯ್ಬೇಕು. ತಿರ್ಗಾ ಸಾಯಂಕಾಲ ಆರು ಗಂಟೆಯಿಂದ ಏಳು ಗಂಟೆ ಗಂಟ ಸೊಪ್ಪ ಕುಯ್ಬೇಕು. ಬಿಸಿಲಲ್ಲಿ ಯಾವುದೇ ಕಾರಣಕ್ಕೂ ಸೊಪ್ಪ ಕುಯ್ಬಾರ್ದು. ಬಾಡ್ಲು ಸೊಪ್ಪು ಹಾಕ್ಬಾರ್ದು. ಬೆದಲು ಸೊಪ್ಪು ಅಂತ ಹೇಳ್ತಾರೆ ನೋಡಿ, ಅದು ಬಾಡ್ಲು ಸೊಪ್ಪು ಹಾಕ್ಬಾರ್ದು. ಬಾಡ್ಲು ಸೊಪ್ಪು ಹಾಕಿದಾಗ ಅದು ಸಪ್ಪೆ ಹೊಡಿತದೆ, ಹುಳ ಸೊಪ್ಪು ಮೇಯಲ್ಲ. ಹಂಗಾದಾಗ ಹುಳಗಳು ಸೊಪ್ಪು ಮೇಯದೆ ಬಿಟ್ಬಿಡ್ತವೆ. ಪುನಃ ಗೋಡೆಗಳು ಕಾಯ್ದಂಗೆ ನೀವು ಆ ಕಡೆ ಈ ಕಡೆ ಗರಿಗಳನ್ನ ಹಾಕಬೇಕು. ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಮನೆಗಳನ್ನ ಕಟ್ಟಬೇಕಾದ್ರೆ ರೇಷ್ಮೆ ಮನೆಗಳನ್ನ ಯಾವಾಗಲೂ ಪೂರ್ವದಿಂದ ಪಶ್ಚಿಮಕ್ಕೆ ಉದ್ದಕ್ಕೆ ಮಾತ್ರ ಕಟ್ಟಬೇಕು ನೀವು. ಆವಾಗ ಸೂರ್ಯನ ಬಿಸಿಲು ಜಾಸ್ತಿ ಮನೆ ತಗೊಳ್ಳಲ್ಲ. ನೀವೇನಾದರೂ ಉತ್ತರ ದಕ್ಷಿಣ ಕಟ್ಟಿದಾಗ ಒತ್ತುಡ್ತಾವಿಂದ ಮುಳುಗೋ ಗಂಟನೂ ಸಹಿತ ಮನೆ ಕಾಯ್ತಾ ಇರ್ತದೆ, ಆ ಬಿಸಿನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇವೆಲ್ಲ ಕ್ರಮಗಳನ್ನ ನೀವು ಅನುಸರಿಸಬೇಕು ನನ್ನ ರೈತರುಗಳು, ರೇಷ್ಮೆ ಬೆಳೆಯುವಂಥ ರೈತರುಗಳು. ಯಾಕಪ್ಪ ಹೇಳ್ತಾರೆ ನಿಮ್ಗೆ ಗೊತ್ತಿರ್ಬೋದು, ರೇಷ್ಮೆನೇ ಏನೋ ಮೂರು ಕಾಸು ಆಯ್ತಾ ಇರೋದು, ಜೀವನ ನಡೀತಾ ಇರೋದು. ರೇಷ್ಮೆ ಇಲ್ಲ ಅಂದರೆ ಈ ಬರಗಾಲದಲ್ಲಿ ರೇಷ್ಮೆ ಬೆಳೆಯುವಂಥವ್ರಾಗಲಿ ಏನಾರಾಗಲಿ ಜೀವನ ಸಾಗಿಸೋಕ್ಕೆ ಭಾಳ ಕಷ್ಟ ಆಗ್ಬೋದು. ಆದ್ದರಿಂದ ನಾನು ನನ್ನ ಸ್ನೇಹಿತರುಗಳಿಗೆ, ರೇಷ್ಮೆ ಬೆಳೆಯುವಂಥ ರೈತ ಸ್ನೇಹಿತರುಗಳಿಗೆ ಈ ವಿಷಯನ ನಾನು ತಿಳಿಸ್ತಾ ಇದ್ದೀನಿ. ಆದಷ್ಟು ಮನೆಗಳನ್ನ ಕೂಲಾಗಿ, ಯಾಕೆಂದ್ರೆ ನಾನೇ ಹೇಳ್ತೀನಿ ಅಂತೆ, ನಾನು ಸುಮಾರು ಎರಡು ಸಾವಿರದ ಆರನೇ ಇಸ್ವಿಲಿ ಬೋರ್ ಹಾಕಿಸಿ ಅವಾಗಿಂದ ರೇಷ್ಮೆ ಬೆಳೀತಾ ಇದ್ದೀನಿ ನಾನು. ಒಂದು ಬೆಳೆನೂ ಸಹಿತ ಏಟಾಗಿರಲ್ಲ ಸಿ ಬಿ ಅಂಥದ್ರಲ್ಲಿ ಮೊನ್ನೆ ಒಂದು ಬೆಳೆ ನಂದು ಏಟಾಯಿತು ಅಂದರೆ ನನ್ನ ರೈತರುಗಳು ನಾನು ತಿಳಿಸ್ಬೇಕು ಅಂದ್ಬಿಟ್ಟು ಈ ವಿಷಯ ನಾನು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಪ್ರತಿಯೊಬ್ಬರು ಈ ಕ್ರಮನ ನೀವು ಅನುಸರಿಸಿ ಮನೇನ ಆದಷ್ಟು ಕೂಲ್ ಮಾಡಿ. ಯಾಕೆ ಅಂದರೆ ಸ್ನೇಹಿತರೆ, ನೀವು ನೋಡಿರ್ಬೋದು ಮನೆಗಳಲ್ಲಿ ರೇಷ್ಮೆನ ಬೆಳೆಯೋಕ್ಕೆ ಮೊದಲು ನಾವು ಮನೆಗಳಲ್ಲಿ ಜಾಸ್ತಿ ಜನ ಇದ್ದು, ಈಗ ಕಮ್ಮಿ ಜನ, ಕಮ್ಮಿ ಬೆಳೆ ಮಾಡ್ತಾ ಇದ್ದೀವಿ. ಐವತ್ತು ಮೊಟ್ಟೆ, ಇಪ್ಪತ್ತೈದು ಮೊಟ್ಟೆ, ಮೂವತ್ತೇಳುವರೆ ಮೊಟ್ಟೆ, ಎಪ್ಪತ್ತೈದು ಮೊಟ್ಟೆ, ಅರವತ್ತೇಳು ಅರವತ್ತೆರಡುವರೆ ಮೊಟ್ಟೆ ಈ ಥರ ಮಾಡ್ತಾಯಿದ್ದೀವಿ. ಯಾಕೆ ಜನಸಂಖ್ಯೆಯಲ್ಲಿ ಆದಷ್ಟು ಅದನ್ನೇ ನಂಬ್ಕೊಂಡಿದ್ದೀವಿ ನಾವು. ಏನಾರ ಒಂದು ಬೆಳೆ ಏನಾರ ಕೈ ಕೊಡ್ತು ಅಂದರೆ ಎಷ್ಟು ಚೇತರಿಸ್ಕೋಬೇಕಾದ್ರೆ ಎಷ್ಟು ಕಷ್ಟ ಈ ಬೇಸಿಗೆಯಲ್ಲಿ ಅಂತ ನಿಮ್ಗೆ ಗೊತ್ತು. ಇಂಥ ಬರಗಾಲದಲ್ಲಿ ಆದಷ್ಟು ನನ್ನ ರೈತ ಬಾಂಧವರು ನಾನು ಹೇಳೋಪ್ಪ ಏನಪ್ಪ ಹೇಳೋದು ಅಂದರೆ ಸ್ನೇಹಿತರೆ, ಆದಷ್ಟು ಹೊಸಿ ಐಡಿಯಾ ಓಡಿಸಿ ನಿಧಾನಕ್ಕೆ ಮನೇನ ಕೂಲ್ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ರೇಷ್ಮೆ ಬೆಳೆಯುವಂಥ ರೈತರುಗಳಿಗೆ ಪ್ರತಿಯೊಬ್ಬರಿಗೂ ನನ್ನ ಸ್ನೇಹಿತರೆ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ನನ್ನ ಸ್ನೇಹಿತರೆ, ನೀವು ಮುಖ್ಯವಾದ ಪಾಯಿಂಟ್ ಏನಪ್ಪ ಅಂದರೆ ಸ್ನೇಹಿತರೆ, ನೀವು ಚಾಕಿ ಹುಳ ತಂದ ಮೇಲೆ, ಅಂಡದ ಮೇಲೆ, ಸೊಪ್ಪು ಹಾಕಿದ ಮೇಲೆ ಅದ್ರ ಮೇಲೆ ನೀವು ಸ್ಟ್ಯಾಂಡಲ್ಲಿ ದೊಣ್ಣೆಗಳ್ನ ಅಲ್ಲಲ್ಲೇ ಕಡ್ಡಿಗಳು ಮಡಗಿ ಮೇಲ್ಗಡೆ ತಂಡಿ ಪೇಪರ್ ಹಾಕ್ಬೇಕು, ಮರಿಬೇಡಿ. ತಂಡಿ ಪೇಪರ್ ಹಾಕಿ ಸೊಪ್ಪು ಬಾಡ್ದಂಗೆ ಒಣಗ್ದಂಗೆ ನೋಡ್ಕೊಳ್ಳಿ. ನಿಮಗೆ ಏಳು ಅವರು ಎಂಟು ಅವರ್ ಸೊಪ್ಪು ರೇಷ್ಮೆ ಚಾಕಿ ಉಳಿದ ಮೇಲೆ ಬಾಡಬಾರ್ದು, ಸೊಪ್ಪು ಒಣಗಬಾರ್ದು. ಗಾಳಿಗಾಗಲಿ ಬಿಸಿ ಗಾಳಿ ಆಗಲಿ ಬಂದಾಗ ಸೊಪ್ಪೆಲ್ಲ ತರ್ಗಾಗ್ಬಿಟ್ಟು ಸೊಪ್ಪು ಮೇಯಲ್ಲ, ಹುಳ ಆವಾಗ ಏರುಪೇರಾಯ್ತದೆ. ನೀವು ಹುಳ ಜಾಸ್ತಿ ಆದಂಗೆಲ್ಲ ನೀವು ಪೇಪರ್ನ ಜಾಸ್ತಿ ಮಾಡ್ಕೋಬೇಕು, ಹೋಲ್ ಮಾಡ್ಕೋಬೇಕು ಸೊಪ್ಪು ಮೇಲೆ. ಆಗ ಅದು ಸೊಪ್ಪು ಥಂಡಿ ಪೇಪರ್ ಹಾಕಿದಾಗ, ಕೂಲ್ ಪೇಪರ್ ಅಂತ ಅದಾಕಿದಾಗ ಸೊಪ್ಪು ಚೆನ್ನಾಗಿರ್ತದೆ, ಹುಳ ಮೇಯ್ತದೆ. ಇದೊಂದು ಮೆಥಡ್ನ ನೀವು ಅನುಸರಿಸ್ಬೇಕಂತ ನನ್ನ ಸ್ನೇಹಿತರಿಗೆ ನಾನು ತಿಳಿಸ್ತೀನಿ ನನ್ನ ಪ್ರೀತಿಯ ಸ್ನೇಹಿತರೆ.